ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ಸುದ್ದಿಗಳನ್ನು ಮತ್ತು ಉದ್ರೇಕವಾದಂಥ ವಿಷಯಗಳನ್ನು ದುರುದ್ದೇಶದಿಂದ ಆಗ್ತಕ್ಕಂಥದಕ್ಕೆ ಕ್ರಮ ತಗೊಳ್ಬೇಕು ಅಂತ ಅವರು ಸಾಕಷ್ಟು ಪ್ರಕರಣಗಳನ್ನು ದಾಖಲೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಮತ್ತು ಮಾಡಿದ್ದಾರೆ ಮತ್ತು ಅನೇಕ ಜನರ ಮೇಲೆ ಕ್ರಮ ತಗೊಂಡು ಕ್ರಮ ಕೂಡ ತೊಗೊಂಡಿದ್ದಾರೆ ಕೆಲವ್ರದೆಲ್ಲ ಏನಂದರೆ ಈ ಫೇಕ್ ಅಕೌಂಟ್ಗಳಿರ್ತದೆ ಅದು ಯಾರ್ದು ಅಂತ ಗೊತ್ತಾಗೋದಿಲ್ಲ ನಾವು ಅವರಿಗೆ ಬರೋದು ಈಗ ಫೇಸ್ಬುಕ್ಕಿಗೆ ಬರೋದು ತಿಳ್ಕೊಳ್ಳೋದು ಸುಮಾರು ಸಮಯ ಆಗೋಗ್ತದೆ ಫೇಸ್ಬುಕ್ ಇರ್ಬೋದು ಇನ್ಸ್ಟಾಗ್ರಾಮ್ ಇರ್ಬೋದು ಇಂಥದಕ್ಕೆಲ್ಲ ಸೊ ಅದು ಅಷ್ಟು ಸುಲಭವಾಗಿ ನಮಗೆ ಯಾರು ಅಂತ ಗೊತ್ತಾಗೋದಿಲ್ಲ ಕೆಲವು ಫೇಕ್ ಅಕೌಂಟ್ಸ್ ಆದರೆ ಮಿಕ್ಕಿದ್ದು ಗೊತ್ತಾಗುವಂಥದ್ದು ಏನಿದೆ ಅದ್ರ ಮೇಲೆ ಅಂತ ಅದ್ರ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದಾರೆಲ್ಲೆಂಟರ್ ಇಲ್ಲ ಮಾಡ್ತಾ ಇದ್ದಾರೆ ಸೈಬರ್ ಸೆಂಟ್ರ್ ಮಾಡ್ತಾ ಇದ್ದಾರೆ ಮತ್ತು ಅದಕ್ಕಿನ್ನೂ ಅದನ್ನು ಸ್ಟ್ರೆಂಥನ್ ಮಾಡೋದಕ್ಕೂ ಕೂಡ ಕ್ರಮ ತಗೊಳ್ಬೇಕು ಅಂತ ನೆನ್ನೆ ನಮ್ಮ ಗೃಹ ಸಚಿವರು ಕೂಡ ಹೇಳ್ತಾ ಇದ್ರು ಅದಕ್ಕೆ ಇನ್ನೂ ಏನೇನು ಅದಕ್ಕೆ ಅವಶ್ಯಕತೆ ಇದೆ ಅದನ್ನು ಆಧುನೀಕರಣಕ್ಕೆ ಮತ್ತು ಅದಕ್ಕೆ ಅಗತ್ಯ ಇನ್ನೂ ಹೆಚ್ಚು ಸಿಬ್ಬಂದಿ ಅದೇನಿದೆ ಅದನ್ನು ಕೂಡ ತಗೊಳ್ಳೋದಕ್ಕೆ ನಿನ್ನೆ ಗೃಹ ಸಚಿವರು ಕೂಡ ಹೇಳ್ತಾ ಹೇಳ್ತಾಯಿದ್ರು ನೋಡಿ ಈಗ ಅನೇಕ ಮರ್ಡರ್ಗಳಾಗ್ತದೆ ಎಲ್ಲ ಮರ್ಡರು ಹತ್ಯೆಗಳು ಯಾವ ಕಾರಣಕ್ಕಾಗಿದೆ ಅದು ತಿಳ್ಕೊಂಡು ಅದು ಅದರ ಅನುಸಾರ ಸರ್ಕಾರ ತನ್ನ ಜವಾಬ್ದಾರಿ ನಿರ್ವಹಣೆ ಮಾಡ್ತದೆ ಇದು ಅದಕ್ಕೋಸ್ಕರ ನಮ್ಮ ಉದ್ದೇಶ ಸುಭಾಷ್ ಶೆಟ್ಟಿ ಅವರ ಹತ್ಯೆ ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರೂ ಕೂಡ ಹಿಡಿದಾಕಬೇಕು ಅವರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು ಆ ಥರ ಹಲವಾರು ಹತ್ಯೆಗಳು ಆಗ್ತಾನೇ ಇರ್ತದೆ ಇರ್ತದೆ ಪ್ರತಿಯೊಂದು ಹತ್ಯೆಯ ಮನೆಗೆ ಾಗಿರ್ತಕ್ಕಂಥವರ ಮನೆಗೆ ಸರ್ಕಾರದಿಂದ ಹೋಗಬೇಕು ಅಂತ ಆತರದೇನಿಲ್ಲ ಪ್ರತಿನಿಧಿಯಲ್ಲಿ ಹೋಗಬೇಕು ಅಂತ ಏನಿಲ್ಲ ಕ್ರಮ ಅದು ಅವರು ಹರೀಶ್ ಪೂಂಜಾ ಅವರು ಹೇಳಿಕೆ ಅವರು ಅದಕ್ಕೆ ಅವರು ಎಫ್ ಐ ಆರ್ ಬುಕ್ ಆಗಿದೆ ಅವರು ನ್ಯಾಯಾಲಯಕ್ಕೆ ಹೋದರು ಅವ್ರಿಗೇನಾದರೂ ಸ್ಟೇ ಸಿಗ್ಲಿಲ್ಲ ಮುಂದಿನ ಕಾನೂನು ಕ್ರಮ ಏನಾಗಬೇಕು ಅದು ಆಗಬೇಕಾಗ್ತದೆ ಆದರೆ ಯಾವ ಭಾಷೆಯ ಪದವನ್ನು ಅವರು ಉಪಯೋಗಿಸಿದರೂ ಖಂಡಿತವಾಗಿಯೂ ಯಾವುದೇ ಒಬ್ಬ ಸಂಸ್ಕೃತಿ ಇರುವಂಥ ವ್ಯಕ್ತಿ ಅದನ್ನು ಉಪಯೋಗಿಸ್ತಾ ಇರಲಿಲ್ಲ ಮತ್ತು ವೈಯಕ್ತಿಕ ಟೀಕೆಗಳು ಕೂಡ ಮಾಡಿದ್ದಾರೆ ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ಹೋಗೋಲ್ಲ ಯಾಕೆಂದರೆ ಆ ಒಂದು ಕೆಳಮಟ್ಟದ ಮತ್ತು ಒಂದು ಅವರ ಕೀಳು ಅಭಿರುಚಿ ಮತ್ತು ಅವರ ಮನಸ್ಥಿತಿ ಅದಕ್ಕೆ ನಾವು ಪ್ರತ್ಯುತ್ತರ ಕೊಡುವ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಅವರ ನಡವಳಿಕೆ ಅವರ ಒಂದು ವ್ಯಕ್ತಿತ್ವಕ್ಕೆ ಒಂದು ಕೈಗನ್ನಡಿ ಆಯಿತಾ ಅದನ್ನು ಅವರೇ ಅರ್ಥ ಮಾಡಿಕೊಂಡು ಅವರು ಭಾಳ ಧರ್ಮದ ಬಗ್ಗೆ ಮಾತಾಡ್ತಾರೆ ನಾಗರಿಕತೆ ಇಲ್ಲದೆ ಹೋದರೆ ನಾವೇನು ಮಾಡಿದ್ವಿ ಮನವಿ ಅವ್ರು ಕೊಟ್ಟಿದ್ದಾರೆ ಅದು ಸರ್ಕಾರ ತೀರ್ಮಾನ ಮಾಡ್ತಿದೆ ಅವರು ಎಲ್ಲ ನಾನು ನಾನು ಗೃಹ ಗೃಹ ಇಲಾಖೆಯ ವಿಷಯ ವಿಷಯಗಳ ಬಗ್ಗೆ ನಾನು ಎಲ್ಲ ಮಾತಾಡೋಕ್ಕೆ ಹೋಗಲ್ಲ ಆದರೆ ಸುಹಾಷ್ ಶೆಟ್ಟಿಯ ಪ್ರಕರಣದಲ್ಲಿ ಯಾರು ಭಾಗಿಯಾಗಿದ್ದಾರೆ ಯಾರಾದರೂ ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರನ್ನು ಹಿಡಿದಾಕುವಂಥ ಕೆಲಸ ನಮ್ಮ ಅವರು ಯಶಸ್ವಿಯಾಗಿ ಮಾಡಿದ್ದಾರೆ ಆಯಿತಾ ಸೊ ಎಲ್ಲ ಕೆಲಸ ಜವಾಬ್ದಾರಿತವಾಗಿ ನಮ್ಮ ಪೊಲೀಸ್ ಅವ್ರು ಮಾಡಿರೋದ್ರಿಂದ ಇದು ಎನ್ ಐ ಕೊಡಬೇಕು ಬೇಡವೋ ಅಂತ ನಾವೇ ಯೋಚನೆ ಮಾಡಬೇಕಾಗಿತ್ತು ಯಾಕೆಂದರೆ ನಮ್ಮ ಕೇಳಿ ಮಾಡೋಕ್ಕಾಗ್ತಾಯಿಲ್ಲ ಎಲ್ಲೋ ಬೇರೆ ಬೇರೆ ಕಡೆ ಇದ್ದಾರೆ ಸಿಗ್ತಾಯಿಲ್ಲ ಅವರು ಅಂತ ಅದು ಆ ಥರದೇ ಅದು ಗೊತ್ತಿಲ್ಲ ಏನಾಯಿತು ಆ ಅಂಥ ಒಂದು ಸಂದರ್ಭ ಬಂದಾಗ ನಾವು ಯೋಚನೆ ಮಾಡ್ಬೋದಾಗಿತ್ತು ಆದರೆ ನಮ್ಮ ಪೊಲೀಸು ಅತ್ಯಂತ ಯಶಸ್ವಿಯ ಒಂದು ಕಾರ್ಯಾಚರಣೆ ಮಾಡಿ ಒಂದೇ ದಿವಸದಲ್ಲಿ ಅನೇಕ ಜನರನ್ನು ಹಿಡಿದಾಕಿ ಮತ್ತು ಅದರ ಒಂದು ಮೂಲ ಏನು ಅಂತ ಕೂಡ ತಿಳ್ಕೊಳ್ಳೋದಕ್ಕೆ ಅವರು ಯಶಸ್ ಯಶಸ್ಸು ಕಂಡಿದ್ದಾರೆ ನನ್ನ ಅಭಿನಂದನೆ ಪೊಲೀಸ್ ಪೊಲೀಸ್ವ್ರಿಗಿದೆ ಈಗ ಹಿಂದೆ ನಾವು ಅನೇಕ ಪ್ರಕರಣಗಳಲ್ಲಿ ಸಿ ಬಿ ಐ ಕೊಟ್ಟಿದ್ದೀವಿ ಕೇಸ್ಗಳನ್ನ ಅನೇಕ ಪ್ರಕರಣಗಳಲ್ಲಿ ಸಿ ಬಿ ಐ ಏನೂ ಮಾಡೋಕ್ಕಾಗಿಲ್ಲ ಅದರಿಂದ ಅವರು ಕೊಟ್ಟಿದ್ದ ತಕ್ಷಣ ಎಲ್ಲ ಸರಿ ಹೋಗುತ್ತೆ ಅಂತ ಏನಲ್ಲ ನಮ್ಮ ಉದ್ದೇಶ ಸರಿಯಾಗಿದ್ದರೆ ಯಾವುದೂ ಸಮಸ್ಯೆ ಆಗೋಲ್ಲ ಸರ್ಕಾರ ಸ್ಪಂದಿಸ್ತದೆ ಸರ್ಕಾರ ನಿಷ್ಪಕ್ಷಪಾತವಾಗಿದೆ ಸರ್ಕಾರ ಯಾರ ಯಾರಿಗೂ ಕೂಡ ರಕ್ಷಣೆ ಕೊಡೋ ಪ್ರಶ್ನೆ ಬರೋದಿಲ್ಲ ಆದ್ದರಿಂದ ಎಲ್ಲ ಆ್ಯಂಗಲಲ್ಲೂ ಕೂಡ ಪೊಲೀಸವರು ಇವತ್ತು ಕೂಡ ಅವರು ತನಿಖೆ ಮಾಡಿ ಇವತ್ತು ಕೂಡ ತನಿಖೆ ಇದ್ದಾರೆ ಬೇರೆ ಏನೇನೇನಾದರೂ ಆ್ಯಂಗಲ್ ಇದೆಯಾ ಇದಕ್ಕೆ ಬೇರೆ ಏನಾದರೂ ಸಂಘಟನೆಗಳು ಇದರ ಇದಕ್ಕೆ ಅದನ್ನು ಕೂಡ ನೋಡ್ತಾ ಇದ್ದಾರೆ ನೋಡಿ ಅವರ ಊಹಾಪೂವಾಗ ನಾವು ಉತ್ತರ ಕೊಡೋಕ್ಕಾಗಲ್ಲ ಆಯ್ತಾ ಇವತ್ತು ದಿಟ್ಟ ಕ್ರಮ ತೆಗೆದುಕೊಂಡು ನಾವು ಯಾರು ಮಾಡಿದರೆ ಅವ್ರನ್ನ ಹಿಡಿದಿದೆ ಇದಕ್ಕೆ ಪರ್ಯಾಯವಾಗಿ ಇನ್ನೂ ಏನೇನೋ ಇದೆ ಅಂತ ತಪ್ಪೋ ಕಲ್ಪಿಸಿದ ವಿಚಾರ ನಾವು ಉತ್ತರ ಕೊಡೋಕ್ಕಾಗೋದಿಲ್ಲ ಯಾವ ಒಂದು ಏನು ಎವಿಡೆನ್ಸ್ ಮೇಲೆ ನಾವು ಮಾತಾಡ್ಬೇಕಾಗ್ತದೆ ಇನ್ನೇನಾದರೂ ಅಂಶಗಳು ಅವರು ಸ್ಪಷ್ಟ ಮಾಹಿತಿ ಇದ್ದರೆ ಅವರು ಕೊಡಬೇಕು ನಮಗೆ ಈ ಥರ ನಮ್ಮಂತ ಸ್ಪಷ್ಟ ಮಾಹಿತಿ ಇದೆ ಇಂಥವ್ರು ಇದರ ಇನ್ವಾಲ್ವ್ ಆಗಿದ್ದಾರೆ ಇವರ ಒಂದು ಕೈವಾಡ ಇದೆ ಅಂತ ಸ್ಪಷ್ಟ ಮಾಹಿತಿ ಕೊಟ್ಟರೆ ನಾವು ಅದನ್ನು ಕ್ರಮ ತೊಗೊಂಡು ನಾನು ಹೇಳಿದ ಇವತ್ತು ಕೂಡ ಇನ್ಯಾರ್ದು ಇನ್ವಾಲ್ವ್ಮೆಂಟ್ ಇದೆಯಾ ಅದನ್ನು ನಮ್ಮ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ಅದನ್ನು ಬಿಟ್ಟಿಲ್ಲ